ಹೋರಾಟಕ್ಕೆ ಆಗಮಿಸಿರುವಂತ ಎಲ್ಲ ತಾಯಂದಿರೇ, ಎಲ್ಲ ನನ್ನ ಹೋರಾಟ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಅನೇಕ ಸಮಸ್ಯೆಗಳ ಬಗ್ಗೆ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ಇವತ್ತಿನ ಒಂದು ಹೋರಾಟ ಬಹಳ ಪ್ರಮುಖವಾದದ್ದು. ಯಾಕಂತ ಹೇಳಿದ್ರೆ, ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳು ಇವತ್ತು ಬೀದಿ ಬಂದಾರ ಅಂತ ಹೇಳಿದ್ರೆ ಇವತ್ತಿನ ಪರಿಸ್ಥಿತಿ, ಇವತ್ತಿನ ಕಾಲಘಟ್ಟ ಬಹಳಷ್ಟು ಬದಲಾವಣೆ ಆಗಿದೆ. ಹಿಂದೊಂದು ಕಾಲದಲ್ಲಿ ಹೆಣ್ಮಕ್ಳು ಮನೆಯಲ್ಲೇ ಇರಬೇಕು ಅಂತ ಹೇಳ್ತಿದ್ರು, ಆದ್ರೆ ಇವತ್ತು ಹಾಗಾಗಿಲ್ಲ. ಹೆಣ್ಮಕ್ಳು ಬೀದಿ ಬಂದಿದಾರ. ಬೀದಿ ಬಂದಾರ ಅಂತ ಹೇಳಿದ್ರೆ ಸುಮ್ಮನೆ ಬಂದಿಲ್ಲ, ಅವರಿಗೆ ಅನ್ಯಾಯಕ್ಕೆ ಬಂದಿದ್ದಾರೆ. ಆ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಹೇಳಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಸರ್ ಅವರಿಗೆ ನಾವು ಹಿಂದೆ ಮನವಿಯನ್ನು ಸಲ್ಲಿಸಿದ್ವಿ. ಇವತ್ತು ನಾವು ಅವರ ಸಂಸದರ ಕಚೇರಿ ಮುಂದೆ ಶಾಂತಿಯುತವಾಗಿ ಇವತ್ತು ನಮ್ಮ ಸಮಸ್ಯೆಗಳ ಬಗ್ಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇವೆ. ಇವತ್ತು ಮೈಕ್ರೋ ಫೈನಾನ್ಸ್ ಹಾವಳಿ ರಾಜ್ಯದಲ್ಲಿ ಮುಗಿಲು ಮುಟ್ಟಿದೆ. ಇದಕ್ಕೆ ಸರಿಯಾದಂಥ ಬಿಗಿಯಾದಂಥ ಕಾನೂನುಗಳನ್ನು ತರಬೇಕು. ಗುಂಡಾ ಆಕ್ಟ್ ಕಾಯ್ದೆಯಲ್ಲಿ ಏನು ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಜಾಸ್ತಿ ಇದೆ, ಅವ್ರ ಮೇಲೆ ಗುಂಡಾ ಆಕ್ಟ್ ಕಾಯ್ದೆಗಳನ್ನ ಜಾರಿ ಮಾಡಬೇಕು ಅಂತೇಳಿ ಇವತ್ತು ನಾವು ಒತ್ತಾಯವನ್ನು ಮಾಡ್ತಿದ್ದೇವೆ. ಅದರ ಜೊತೆಗೆ ಇವತ್ತು ನಮ್ಮ ರೈತರು ಬ್ಯಾಂಕುಗಳಲ್ಲಿ ಹೋಗಿ ಸಾಲವನ್ನ ಕೇಳಬೇಕು ಅಂತ ಹೇಳಿದ್ರೆ ಸರಿಯಾಗಿ ಸಾಲಗಳು ಸಿಗ್ತಾ ಇಲ್ಲ, ಸುಲಭ ರೀತಿಯಲ್ಲಿ ಸಾಲ ಸಿಗ್ತಾ ಇಲ್ಲ. ಹಾಗಾಗಿ ಅವರು ಸುಲಭ ರೀತಿಯಲ್ಲಿ ಸಾಲ ಸಿಗುವ ಕಡೆ ಸಾಲವನ್ನ ಮಾಡಿದ್ದಾರೆ. ಅದೇ ಮಾದರಿಯಲ್ಲಿ ಬ್ಯಾಂಕ್ಗಳು ಯಾಕೆ ಸಾಲ ಕೊಡಬಾರ್ದು ಮಹಿಳೆಯರಿಗೆ? ಇವತ್ತು ಆರ್ ಬಿ ಐ ಗೈಡ್ಲೈನ್ಸ್ ಹೇಳ್ತಾ ಇದೆ, ಎರಡು ಲಕ್ಷ ರೂಪಾಯಿವರೆಗೂ ಯಾವುದೇ ಭದ್ರತೆ ಇಲ್ಲದ ಸಾಲವನ್ನು ಕೊಡಬೇಕು ಅಂತೇಳಿ R B I guidelines rules ಇದೆ. ಅದ್ರ ಪ್ರಕಾರ ಎಷ್ಟು ಬ್ಯಾಂಕ್ಗಳು ಇವತ್ತು ರೂಲ್ಸ್ ಅನ್ನ ಫಾಲೋಅಪ್ ಮಾಡ್ತದವು ಈ ಜಿಲ್ಲೆಯಲ್ಲಿ? ಯಾವ ಬ್ಯಾಂಕು ಫಾಲೋಅಪ್ ಮಾಡ್ತಾ ಇಲ್ಲ. ಇವತ್ತು ಐವತ್ತು ಸಾವಿರ ರೂಪಾಯಿ ಸಾಲ ಪಡ್ಕೋಬೇಕು ನಾವು ಅಂತ ಹೇಳಿದ್ರೆ ಹತ್ತಾರು ಬಾರಿ ಬ್ಯಾಂಕಿಗೆ ಅಡ್ಡಾಡಬೇಕು. ಹತ್ತಾರು ಬಾರಿ ಬ್ಯಾಂಕಿಗೆ ಅಡ್ಡಾಡೋದನ್ನು ಸುಸ್ತಾಗಿ ಇವತ್ತೇನು ಮೈಕ್ರೋ ಫೈನಾನ್ಸ್ನ ಮೊರೆ ಹೋಗಿ ಇವತ್ತು ರಾಜ್ಯದಲ್ಲಿ ರೈತರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದಾರ. ಎಷ್ಟೋ ಜನ ಮನೆ ಬಿಟ್ಟು ಹೋಗ್ಯಾರ. ಇದು ಖಂಡನೀಯ, ಹಾಗಾಗಬಾರ್ದು. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಗೆ ಪ್ರತಿಯೊಬ್ಬರಿಗೂ ಇವತ್ತು ಹೋರಾಟದ ಹಕ್ಕಿದೆ, ಗೌರವ ಇದೆ. ಅವರಿಗೆ ಗೌರವಕ್ಕೆ ಧಕ್ಕೆ ಬರಬಾರ್ದು. ಆ ರೀತಿಯಲ್ಲಿ ನಮ್ಮ ಬಸವರಾಜ ಬೊಮ್ಮಾಯಿ ಸರ್ ಅವರು ಈ ಒಂದು ಜನರಿಗೆ ನ್ಯಾಯವನ್ನು ಕೊಡಿಸ್ತಾರೆ ಅಂತ ಹೇಳಿ ಇವತ್ತು ಅವರ ಕಚೇರಿ ಮುಂದೆ ನಾವು ಧರಣಿಯನ್ನು ಕುಂತಿದ್ದೇವೆ. ಇನ್ನ ಮತ್ತೆ Bank of Baroda, Union Bank, State Bank, Canara Bank ರೈತರಿಗೆ ಸಾಲವನ್ನು ನೀಡ್ತಾವು. ಎನ್ ಪಿ ಎದಲ್ಲಿ ಅಕೌಂಟ್ಗಳನ್ನು ಓ ಟಿ ಎಸ್ನಲ್ಲಿ ಕಟ್ಟಿಸಿಕೊಂಡು ಪುನಃ ಸಾಲವನ್ನು ಕೊಡ್ತಾವು. ಅದೇ ರೀತಿಯಾಗಿ ಎಲ್ಲ ಬ್ಯಾಂಕ್ಗಳು ಸಾಲವನ್ನ ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಒತ್ತಾಯವನ್ನು ಮಾಡ್ತಿದ್ದೇವೆ.
ಮತ್ತೆ ನಾವು ಎರಡು ಸಾವಿರದ ನಮಗೆ ಗೊತ್ತಿರುವ ಹಾಗೆ ಇವತ್ತು ಭಾರತ ದೇಶದಲ್ಲಿ ನಬಾರ್ಡ್ ಯೋಜನೆ ಸಾಲ ಬಹಳ ಪ್ರಮುಖವಾಗಿದ್ದು, ನಮ್ಮ ರೈತರು ಇವತ್ತು ಹೈನುಗಾರಿಕೆಯನ್ನು ನಂಬಿ ಜೀವನ ಮಾಡ್ತಿರುವಂತ ಅನೇಕ ಕುಟುಂಬಗಳು ಇವತ್ತು ಇದಾವು. ರೈತರ ಉಪಕಸಬು. ಎರಡು ಸಾವಿರದ ಹದಿನೆಂಟರಲ್ಲಿ ಏನು ನಬಾರ್ಡ್ ಯೋಜನೆ ಸಾಲವನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇತ್ತು, ಅದು ಸಂಪೂರ್ಣವಾಗಿ ಬಂದ್ ಆಗಿದೆ. ಈಗ ಪುನಃ ನಬಾರ್ಡ್ ಯೋಜನೆ ಸಾಲವನ್ನ ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಮಾನ್ಯ ಸಂಸತ್ ಸದಸ್ಯರಿಗೆ ನಮ್ಮ ಹಾವೇರಿ ಜಿಲ್ಲಾ ಜಿಲ್ಲಾಡಳಿತ ಕಚೇರಿಯಲ್ಲಿ ನಾವು ಅವತ್ತು ಮನವಿ ಸಲ್ಲಿಸಿದ್ವಿ. ಪರಿಶೀಲನೆ ಮಾಡಿ ನಾವು ನ್ಯಾಯವನ್ನು ಒದಗಿಸಿಕೊಡ್ತೇವೆ ಅನ್ನೋ ಮಾತನ್ನು ಹೇಳಿದ್ರು. ಇವತ್ತು ನಾವು ಒತ್ತಾಯ ಮಾಡ್ತಿದ್ದೇವೆ, ಇವೊಬ್ಬ ಒಬ್ಬ ರೈತರಿಗೆ ಐದು ಲಕ್ಷ ರೂಪಾಯಿವರೆಗೂ ನಬಾರ್ಡ್ ಯೋಜನೆಯಲ್ಲಿ ಶೇಕಡ ಐವತ್ತು ಸಹಾಯಧನದಲ್ಲಿ ಸಾಲವನ್ನು ಕೊಡಬೇಕು ಅಂತ ಹೇಳಿ ಇವತ್ತು ನಮ್ದು ಒತ್ತಾಯವಿದೆ.